ಮಾತ್ರಿಗ್ಲಾ ಸೊಲ್ಮೆಲು. ಅಕ್ಟೋಬರ್ 20 ತಾರೀಕುದನಿ ಅಶೋಕ ಜನಮನ ಪನ್ಪಿನ ಬಾರಿ ಮಲ್ಲ ಕಾರ್ಯಕ್ರಮ, ಬಾರಿ ಗೌಜಿದ ಕಾರ್ಯಕ್ರಮ ಪುತ್ತೂರುಡು ನಡಪೆರುಂಡು. ಈ ಒಂಜಿ ಕಾರ್ಯಕ್ರಮದ ಒಂಜಾತ್ ವಿಷಯ ನಮ್ಮ ತೆರಿಯೊಂದ್ ಬರ್ಕ. ಇನಿ ನಮ್ಮೊಟ್ಟಿಗೆ ಉಲ್ಲೆರು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾಯನ ಕೃಷ್ಣ ಪ್ರಸಾದ್ ಆಳ್ವಾಂಬೆರು. ಬಲೆ ಆ ನೊಟ್ಟಿಗೆ ಪಾತ್ರ ಒಂದು ಕೆಲವಾತ್ ವಿಷಯನ ತೆರಿಯೊಂದ್ ಬರ್ಕ. ಸರ್ ನಮಸ್ತೆ. ಅಶೋಕ ಜನಮನ 2025 ಈ ಒಂಜಿ ಕಾರ್ಯಕ್ರಮದ ಪೂರ್ವ ತಯಾರಿ ಎಂಚ ನಡತುಂಡು ಸರ್?
ಪುತ್ತೂರದ ಜನಕ್ಕುಲೆಗ್ ಒಂಜಿ ದೀಪಾವಳಿದ ಸವಿ ಸಂಭ್ರಮ ಪಂಡ ತಪ್ಪ ಒಂದು ದೇವಂಡ ಸುಮಾರು 1 ಲಕ್ಷ ಜನಕ್ಕುಲೆನ ಸೇರ್ಪದ್ ಒಂಜಿ ಬಾರಿ ಪೊರ್ಲುಡೆ ಒಂಜಿ ಆಪುನಂಜಿನ ದೀಪಾವಳಿ ಸಂಭ್ರಮ. ಅವು ವಸ್ತ್ರ ವಿತರಣೆ ಅಂಚನೆ ಉಡುಗೊರೆ ಆತ್ ಮಾನ್ಯ ಕೋಡಿಂಬಾಡಿ ಅಶೋಕ್ ಕುಮಾರ್ ಐಕ್ಲ ನಮ್ಮ ಶಾಸಕರ ನೇತೃತ್ವಡು ಈ ವರ್ಷ ಆವೊಂದುಂಡು. ಬಾರಿ ಗೌಜಿಡ್ ಆವೊಂದುಂಡು. ಅವು ದಾದ ಪಂಡ ಒಂಜಿ 1 ಲಕ್ಷ ಜನಕ್ಕುಲೆಗ್ ಆವೊಡುಂದು ಪಂಡ ಇಡೀ ಗ್ರಾಮ ಗ್ರಾಮಗೂ ಆರ್ನ ಕಾರ್ಯವ್ಯಾಪ್ತಿಯ ಒಂಜಿ ರೈ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಆವೊಂದುಂಡು. ಐಕ್ ಪೂರ್ವ ತಯಾರಿ ಆತು ಮಸ್ತ್ ಎಲ್ಲ ಇಟ್ಟು ಸ್ವಾಗತ ಸಮಿತಿಯ ಒಂದು ಸದಸ್ಯ ಆತು ಎಂಗ್ಲೊಟ್ಟಿಗೆ ಸುಮಾರು ಜನ ಒಟ್ಟಿಗೆ ಉಲ್ಲೆರ್. ಎಂಕ್ಲ ಆಮಂತ್ರಣ ಪತ್ರಿಕೆ ಅಂಚನೆ ಕೆಲವು ಅತಿಥಿಗಳಿಗೆ ಲೆಪ್ಪುನ ಸಂಭ್ರಮ ಎಂಕ್ಲ ಒಂದು ಉಲ್ಲ. ಬಾರಿ ಪೊರ್ಲುಡು ಆವೊಂದುಂಡು. ದಾಯೆಂಡ ಒಂಜಿ 250 300 ಜನ ಆರ್ನ ರೈ ಚಾರ್ ಎಸ್ಟೇಟ್ದ ಆ ಒಂಜಿ ಬಿಲ್ಡಿಂಗ್ ಐನ ಗಿಫ್ಟ್ ಪ್ಯಾಕ್ ಪೂರ ಮಲ್ತೊಂದುಲ್ಲೆರ್. ಅವೇ ರೀತಿ ಇಡೀ ಗ್ರೌಂಡ್ ಟು ಶಾಮಿಯಾನ ಆ ರೀತಿಡ್ ಒಂಜಿ ತಂಡ ಅಲ್ಲ ಶಾಮಿಯಾನ ಸ್ಟೇಜ್ ಆಯೋಸ್ತೆ ಪೂರ ಮಲ್ತೊಂದುಲ್ಲೆರ್. ಅವೇ ರೀತಿಡ್ ಬೇತೆ ಬೇತೆ ಗ್ರಾಮ ಗ್ರಾಮಗು ಪೋತು ಪ್ರಚಾರ ಮನ್ಪುನಗಲು ಇಡೀ ಗ್ರಾಮ ಗ್ರಾಮಗು ಪೋತು ಪ್ರಚಾರ ಮಲ್ತದ ಅಲ್ಪ ಅಲ್ಪ ಜನಕ್ಲೆಗ್ ಒಂಜಿ ಅವೇರ್ನೆಸ್ ಕೊರ್ದು ನಿಕುಲು ಬರೋಡು, ಈ ಒಂಜಿ ದೀಪಾವಳಿ ಸಂಭ್ರಮಡು ಸೇರೋಡು ಪನ್ಪುನ ಒಂಜಿ ಆರ್ನ ಇರಾದೆ ಐನ ಪೂರ ಪ್ರಚಾರ ಮಲ್ತೊಂದುಲ್ಲೆರ್. ಪೂರ ಟೋಟಲ್ ಆತು ಕೊಡೆ ಸಾಧಾರಣ ಮಾನ್ಯ ಐಕ್ ಮುಖ್ಯಮಂತ್ರಿ ಬರ್ಪುನ ಒಂಜಿ ಸಂಭ್ರಮಲ ಬಾರಿ ಪುತ್ತೂರದ ಒಂಜಿ ಭಾಗ್ಯ. ಐಕ್ ಕೊಡೆ SP ಅಗ್ಲು ಪೊಲೀಸ್ ತಗ್ಲು ಪೂರ ಐನ ಒವ್ವ ರೀತಿಡ್ ಕಾರ್ಯ ವೈಖರಿ ಮಲ್ಪಡು, ಒವ್ವೇ ರೀತಿ ಸೆಕ್ಯೂರಿಟಿ ಮನ್ಪಡು, ಐನ ಬಾತ ಕೊಡೆ ಬತ್ತದ ಪೂರ ಐನ ಅಧ್ಯಕ್ಷರೈನ ಸುದೇಶ್ ಶೆಟ್ಟರ್ ಅಂಚನೆ ನಿಹಾಲ್ ಶೆಟ್ಟರ್ ಅಗ್ಲಿ ಮುಖಾಂತರ ಎಂಕ್ಲ ಪೂರ ಕೊಟ್ಟಿದ ಐನ ಪೂರ ಬಾರಿ ಪೊರ್ಲುಡು ತಯಾರಿ ಆವೊಂದುಂಡು. ಎಂಕ್ಲ ಆಮಂತ್ರಣ ಪತ್ರಿಕೆಲ ಕುಡ್ಲಾಗ್ ಪೋತಿತ್ತ, ಬ್ಯಾಂಗ್ಳೂರ ಪೋತಿತ್ತ ಪೂರ ನಮ್ಮ ಗೆಸ್ಟ್ನಾಗ್ಲಿ ಸಿದ್ದರಾಮಯ್ಯರಿಗೆ ಅಂಚನೆ ನಮ್ಮ ಉಸ್ತುವಾರಿ ಸಚಿವರಾಯನ ಗುಂಡ್ರವರಿಗೆ, ಅವೇ ರೀತಿಡ್ ನಮ್ಮ ಮಂಜುನಾಥ ಭಂಡಾರ್ಲೆಗ್, ವಿನಯ್ ಕುಮಾರ್ ಸೊರಕೆರೆಗ್, ಹರೀಶ್ ಕುಮಾರ್ ಪೂರ ಎಂಕ್ಲ ಆಮಂತ್ರಣ ಪತ್ರಿಕೆಲ ಕೊರದು ಭರ್ಜರಿ ತಯಾರಿ ಆವೊಂದುಂಡು.
ಈ ಒಂಜಿ ಕಾರ್ಯಕ್ರಮದ ಒಟ್ಟಿಗೆ ನಮ್ಮ ಪುತ್ತೂರುಗು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಲಾಯ್ನ ಶ್ರೀ ಸಿದ್ದರಾಮಯ್ಯ ಸರ್ ಆರ್ಲ ಬರಂದುಲ್ಲೇರು. ಆರ್ ಬನ್ನಗ ನಮ್ಮ ಪುತ್ತೂರದ ಒಂಜಿ ವ್ಯವಸ್ಥೆ, ಆ ಒಂಜಿ ತಯಾರಿಗಳು ಎಂಚ ನಡತೊಂಡು ಸರ್?
ಬಹು ಇನಿತ್ತ ಒಂಜಿ ಈ ಸರ್ತಿದ ಬಾರಿ ವಿಶೇಷ ಪಂಡ ಕರಿಸರ್ತಿ ಡಿ ಕೆ she ಬತ್ತಿದ್ದೇರೆ.
DK. Shivakumar.
ಆಂಡ ಈ ವರ್ಷ ಕರ್ನಾಟಕ ಗಣವೆತ್ತ ಒಂಜಿ ರಾಜ್ಯ ಮುಖ್ಯಮಂತ್ರಿ. ಆರ್ ಮುಖ್ಯಮಂತ್ರಿ ಪಂಡ ಎಂಚಾಂಡ ಒಂಜಿ ಶುದ್ಧ ಚಾರಿತ್ರಿಕವಾಯಿನಂಜಿನ ಒಂಜಿ ಭಾರಿ ಅನುಭವ ಇತ್ತಿನ ಒಂಜಿ ಮುಖ್ಯಮಂತ್ರಿ ಪಂಡ ನಂಕ್ ಮಾನ್ಯ ಸಿದ್ದರಾಮಯ್ಯರು. ಆರ್ನ ಆಡಳಿತ ಒಂಜಿ ಎಂಚ ಪಂಚ ಗ್ಯಾರಂಟಿ, ಅನ್ನಭಾಗ್ಯ, ಶಕ್ತಿ ಅಂಚನೆ ಪೂರ ಐನು ಯೋಜನೆ ಉಂಡದ ಅವು ಇಡೀ ಜನಕ್ಲೆಗ್ ಮುಟ್ಟುದು ಜನಕ್ಲೆನ ಮೋನೆ ಅರಳೊಂದುಂಡು. ಅವಲ ಪೊಂಜನಗ್ಲೆನ ಮೋನೆ ಒಂಜಿ ದಯವಂಡ ಪುತ್ತು ಈತನೇಟ ಒಂಜಿ ತಾಲೂಕು ಆವಡ್, ಜಿಲ್ಲೆ ಆವಡ್, ರಾಜ್ಯದ ಆವಡ್ ಒಂಜಿ ನೇರವಾದ ಒಂಜಿ ಒಂಜಿ ಪುಂಜನಗ್ಲೆನ ಅಕೌಂಟ್ಗ್ ಪಾಡ್ನಂಚಿನ ಒಂಜಿ ವ್ಯಕ್ತಿ ಪಂಡ ಅವು ಮಾನ್ಯ ಸಿದ್ದರಾಮಯ್ಯರು. ಅವು ಭಾರಿ ಖುಷಿ. ದಯಂಡ ದೀಪಾವಳಿ ಸಂಭ್ರಮ ನಮ್ಮ ಕರ್ನಾಟಕದ ಜನತೆಗೆ ಮಾನ್ಯ ಮುಖ್ಯಮಂತ್ರಿ ಬತ್ತದ ಪುತ್ತೂರು ಈ ದೀಪಾವಳಿ ಸಂಭ್ರಮ ಮನ್ಪುಡ ಪುತ್ತೂರುದಾಗ ಮಲ್ಲ ಖುಷಿ. ಐಕ್ ಬಡದ ಎಂಕ್ಲ ಅಶೋಕನಲ್ಲ ಇರಾದೆ ಎಂಜಿನಂಡ ಇದು ಜಾತಿಯ ನಮ್ಮ ಒಂಜಿ ರಾಜಕೀಯ ರಹಿತವಾದ ಈ ಕಾರ್ಯಕ್ರಮ ಆವಡು, ಪೂರ ಪಕ್ಷದಗಳು ಪೂರ ಜಾತಿದಗಳು ಎಟ್ಟಿ ಸೇರೋನುಡು. ಅವೊಂಜಿ ನಮ್ಮ ಮುಖ್ಯಮಂತ್ರಿ ಬತ್ತದ ಒಂಜಿ ದೀಪಾವಳಿ ಸಂಭ್ರಮನ ಪುತ್ತೂರುಡು ಮನ್ಪುಡವು ನಂಗೆ ವಿಶೇಷ ಆವಡು ಪನ್ಪುನ ರೀತಿ ಮನ್ತುದುಲ್ಲೆರ್. ಮಾತೆರ್ಲ ನೆಟ್ ಒಂಜಿ ಕಾರ್ಯಕ್ರಮ ಬತ್ತದ ಭಾಗ್ಯ ಆವಡೋದು ಯಾನ್ಲ ಸ್ವಾಗತ ಸಮಿತಿದ ಒಂಜಿ ಪರವಾದ ನಿಗಲ ಕೇನೊಂದುಲ್ಲೆ.
ಐನೊಟ್ಟಿಗೆ ಗೂಡು ದೀಪ ಸ್ಪರ್ಧೆಲ ದೀವೊಂದೇರು ಪಂಡ 14 ವರ್ಷ ಬುಕ್ ತಿರ್ತದಕ್ಲೆಗ್ಲ ಐಟ್ ಬುಕ್ಕದ ಪ್ರಾಯದ ಜೋಕ್ಲೆಗ್ಲ ದೀತೇರು ಪಂಡ ಒಂಜಿ ಗೂಡು ದೀಪ ಸ್ಪರ್ಧೆ ಅವು ಎಂಚ ಸರ್?
ಗೂಡು ದೀಪ ಸ್ಪರ್ಧೆಲ ಏಮಂಡ ದೀಪಾವಳಿ ಪಂಡ ದುಂಬುದ ಕಾಲೋಟು ಆರ್ನ ಇಲ್ಲಲೊಂಜಿ ಉಡುಗೊರೆ ಕೊರ್ಪುನ ಅಂಚಿನ ಕಾರ್ಯಕ್ರಮ. ಆ ಉಡುಗೊರೆ ಕೊರ್ಪುನ ಕಾರ್ಯಕ್ರಮ ಆರ್ ಕ್ರಮೇಣ ಜಿಲ್ಲಾ ಮಟ್ಟ ತಾಲೂಕು ಮಟ್ಟ ಕೊಣತದು ಐನ್ ಇಡೀ ಮಾತೆರ್ಗಳ ಕೊರ್ಪುನಂಚಿನ ಕಾರ್ಯಕ್ರಮ ಮಲ್ತೆರ್. ಅವು ಎಲ್ಲಿಡ ಒಂದು ಉದಾಹರಣೆ ಇಟ್ಟೆಲ್ಲ ಒಂಜಿ ಇತಿಹಾಸ ಉಂಡು, ಒಂಜಿ ಪಾರಂಪರಿಕವಾಯಿನ ಒಂಜಿ ಉಂದುಂಡು ಐಟ್ ದೀಪಾವಳಿದ. ಆ ಲೆಕ್ಕಡ ದೀಪಾವಳಿಗೆ ಒಂಜಿ ಗೂಡು ದೀಪ ಸ್ಪರ್ಧೆ ಅಂತ ಪನ್ಪುನ ಒಂಜಿ ಉಂಡು. ಇವು ಗೂಡು ಪಂಡ ದೀಪ ಬೆಳಗಿಸುವನ ಸ್ಪರ್ಧೆ. ನಮ್ಮ ಆರು ಉಡುಗೊರೆದ ಸಂಭ್ರಮದ ಒಟ್ಟಿಗೆ ಭರ್ಜರಿ ವನಸ್ಸು ಈತ ಜನಕ್ಕುಲ ಅತಿಥಿಗಳು ಬರ್ಪೇರು. ಐಟ್ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದುಂಡು. ಐನೊಟ್ಟಿಗೆ ಆ ಗೂಡು ದೀಪ ಸ್ಪರ್ಧೆ ಅವಳೊಂಜಿ ಬಾರಿ ಮೆರುಗು ಪೊರ್ಲು ಪೊರ್ಲುದ ಗೂಡು ದೀಪ ಸ್ಪರ್ಧೆ ಉಂಡು. ಐಕ್ ಬೋಡಿತ್ತನ ಜಯಪ್ರಕಾಶ್ ಬದಿನಾರ್ ನೇತೃತ್ವಡು ಐಕ್ ಬೋಡಿತ್ತನ ಪೂರ ವ್ಯವಸ್ಥೆ ಎಲ್ಲ ಅಕ್ಲು ಮಲ್ತೊಂದುಲ್ಲೆರ್. ಐಕ್ಲ ಮಲ್ಲ ಮಲ್ಲ ಪ್ರೈಸ್ ಉಂಡು. ಒಟ್ರಾಸಿ ಟೋಟಲ್ ಪುತ್ತೂರುದಾಗಲಿಗೆ ಒಂಜಿ ದೀಪಾವಳಿ ಸಂಭ್ರಮ ಮಾನ್ಯ ಅಶೋಕನ ಜನಮನ ಕಾರ್ಯಕ್ರಮ ಆಪುನ ಮನ್ಪುನೇನು ಒಂಜಿ ಪಣೆರ ತಪ್ಪ ಒಂದು.
ಸರ್, ಈರುಗಿತ್ತೆ ರಾಜಕೀಯದ ಜೀವನದ ಬಗ್ಗೆ ಈರು ಬ್ಲಾಕ್ ಅಧ್ಯಕ್ಷರಾದುಲ್ಲರು. ನಾನು ಸುಮಾರಾತ್ ಅಶೋಕಣ್ಣನ ಒಟ್ಟಿಗೆ ಸುಮಾರೊಂಜಿ ರಾಜಕೀಯದ ಸಕ್ರಿಯವಾದ ಆರ್ನೊಟ್ಟಿಗೆ ಉಲ್ಲರು, ಏತೋ ವರ್ಷದ ಆರ್ನೊಟ್ಟಿಗೆ ಉಲ್ಲರು ಈರು. ಈ ಒಂಜಿ ವಿಷಯದ ಬಗ್ಗೆ ಇರೆಗ್ ಏತು ಖುಷಿ ಉಂಡು ರಾಜಕೀಯದ ಜೀವನದ ಬಗ್ಗೆ?
ರಾಜಕೀಯ ಜೀವನ, ಎನ್ನ ರಾಜಕೀಯ ಜೀವನ ಅವು ಮಸ್ತ್ ಎಂಕ್ಲ ಉಂಡು. ಐಟೇನು ತೃಪ್ತಿ ಉಂಡು, ಸ್ಯಾಟಿಸ್ಫೈ ಉಂಡು ಎಂಕ್ಲ. ಎಂಡ ಎಂಕ್ಲ ಸುಮಾರು ವರ್ಷ ಹಿಡ್ದಕ್ಕ NSV ಹಿಡ್ದು ಯೂತ್ ಕಾಂಗ್ರೆಸ್ ಹಿಡ್ದು ಅಂಚನೆ ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿ ಆತು ಅನೇಕ ಕಾರ್ಯಕ್ರಮ ಸುಮಾರು ವಿನಯಕುಮಾರ್ ಸೊರಕೈ ಪುಣಗಾವಡು, ಶಕುಂತಲಾ ಶೆಟ್ಟಿ ಪುಣಾವಡು, ಸುಧಾಕರ ಶೆಟ್ಟಿ ನಡವಾಡು, ಎಂಕ್ಲ ಮಸ್ತ್ ಐಡ್ದಕ್ಕ ಬಂಡಾಲ ಜಗನ್ನಾಥ ಶೆಟ್ಟಿ ಒಟ್ಟಿಗೆ ಎಂಕ್ಲ ಬೊಕ ಬ್ಲಾಕ್ ಅಧ್ಯಕ್ಷರಾಯನ ಜನ ಸುಧಾಕರ ಶೆಟ್ರು, ಹೇಮನ ಶೆಟ್ರು, ಅಂಚನೆ ಫಜಲ್ ಮೊಹಮ್ಮದ್ ಬಡಗನೂರು ಅಗಲ ಒಟ್ಟಿಗೆ ಪೂರ ಒಂಜಿ ಪಕ್ಷ ಚಟುವಟಿಕೆ ನಾನು ಮುಂಚೂಣಿ ಹಿಡಿತು ಏಪಲ ಇತ್ತು. ಅವ ಐಕ್ ಸರಿಯಾದ ಎನ್ಕ್ ಈ ಸರ್ತಿ ಅವಕಾಶ ಕೊರ್ನೆ ಅವು ಅಶೋಕ್ ರೈಕ್ಲು ಇನ್ನ ಎನ್ನ ಒಂಜಿ ರಾಜಕೀಯ ಜೀವನ ತೂತು ಕೊರಿಯರು. ಬಾರಿ ಖುಷಿ ಉಂಡು. ಎಂಕ್ಲೊಂಜಿ ಪಕ್ಷದ ಚಟುವಟಿಕೆದ ಟಾಪ್ ಪೋಸ್ಟ್ ಆತ್ ಫಸ್ಟ್ ಪಕ್ಷನು ಎಡ್ಡೆ ರೀತಿ ಚಟುವಟಿಕೆ ಮನ್ಪುಡು ಎನ್ನ ಒಂಜಿ ಇರಾದೆ ಇತ್ತುಂಡು. ಎಂಕ್ ತೀರ್ನಾತ್ ಶಕ್ತಿ ಮೀರಿದ ಇತ್ತೆ ಒಂಜಿ ವರ್ಷ ಎನ್ನ ಅವಧಿ ಆವೊಂದು ಬತ್ತುಂಡು. ಆ ಒಂಜಿ ವರ್ಷದ ಸಂಭ್ರಮ ಮಲ್ಪೆರ ಉಂಡು. ಬಾರಿ ಖುಷಿ ಉಂಡು ಎಂಕ್ಲೆಗ್. ಗ್ರಾಮ ಗ್ರಾಮಟು ಎಂಕ್ಲೆಗ್ ಎಡ್ಡೆಡ್ಡೆ ವಲಯಾಧ್ಯಕ್ಷರನ್ನ ತೆಗೆದಾರೆ, ಎಡ್ಡೆಡ್ಡೆ ಬೂತಾಧ್ಯಕ್ಷರು ತೆಗೆದಾರೆ, ಎಡ್ಡೆ ಕಾರ್ಯಕರ್ತರು. ನಮ್ಮ ಕಾಂಗ್ರೆಸ್ ಪನ್ಪುನ ಪ್ರೀತಿಡ್ ಮಸ್ತ್ ನಮ್ಮ ಅಶೋಕರಣ ಒಂಜಿ ಅಭಿವೃದ್ಧಿದ ಪರ್ವ, ಅಶೋಕರಣ ಅಭಿವೃದ್ಧಿದ ಪರ್ವದ ಒಟ್ಟಿಗೆ ಎನ್ನ ಬ್ಲಾಕ್ ಸಂಘಟನೆ ಎಲ್ಲ ಬಾರಿ ಪೊರ್ಲುಡ ಒಂದುಂಡು, ಬಾರಿ ಖುಷಿ ಉಂಡು.
ಐನ ಒಟ್ಟಿಗೆ ಈ ಒಂಜಿ ಪ್ರತಿ ವರ್ಷ ಸೀರೆ ಕೊರ್ಪುನ ಒಂಜಿ ಕಾರ್ಯಕ್ರಮ, ಈ ಕಾರ್ಯಕ್ರಮ 13 ವರ್ಷದ ಬುಕ್ಕ ನಡತೊಂದುಂಡು ಅಂತ ಗೊತ್ತಾಂಡ್ ಎಂಕ್ಲೆಗ್. ಐನ ಒಟ್ಟಿಗೆ ಒಂಜಿ 10 ವರ್ಷದ ಒಂಜಿ ನಡುಟು ಅಶೋಕಣ್ಣೆ MLA ಆದ್ ಬರ್ಪೇರು. ಆ MLA ಆದ್ ಬರ್ಪಂಚಿನ ಪೊರ್ತುಡು ಕೆಲವಾತ್ ಟೀಕೆ ಟಿಪ್ಪಣಿಲು ಬರ್ಪುಂಡು. ಪಂಡ ರಾಜಕೀಯವಾದ ಐನ್ ವಸ್ತ್ರ ವಿತರಣೆ ಪನ್ಪುನ ಒಂದು ದೀಪಾವಳಿದ ವಿಶೇಷವಾದ ಅತ್, ಐನ್ ಜನಕ್ಲೆಗ್ ಹೆಲ್ಪ್ ಮನ್ಪುನ ಉದ್ದೇಶ ಅತ್, ಅವು ರಾಜಕೀಯವಾದ ಐನಾರು ಸ್ವಂತಗ್ ಸ್ವಬಳಕೆಯಿಂದ ಬಂದು ಯೂಸ್ ಮಂತೊಂದುಲ್ಲೆರ್ ಪನ್ಪುನ ಒಂಜಿ ಕೆಲವಾತ್ ಟೀಕೆ ಟಿಪ್ಪಣಿ, ಕೆಲವೊಂಜಿ ಕಮೆಂಟ್ಸ್ ಬರ್ಪುಂಡು. ಐನ ಬಗ್ಗೆ ದಾದ ಪನ್ಪರ್ ಸರ್?
ಅವು ಸತ್ಯ. ಆಕ್ಚುಲ್ ಟೀಕೆ ಟಿಪ್ಪಣಿ ಬರ್ಪುನವು ಮಾಮೂಲು. ದೇವಂಡ ಆರು ಆರ್ನ ಪೊಪ್ಪ ಅಮ್ಮ ಅಲ್ಪ ಸುರು ಮಲ್ತನ ಜನ ದೀಪಾವಳಿ ಒಂಜಿ ಉಡುಗೊರೆ ಕೊರ್ಪುನೇನು. ಐನ ಬೇರೆಗೆಲ್ಲ ಒಂಜಿ ಆರ್ನ ಒಂಜಿ ವೈಯಕ್ತಿಕವಾಯಿನ ಜೀವನಟ ಆರು ಮಿತ್ತು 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 ಪೋಯಿರೋದು. ಆಂಡ ಆರ್ನ ಆರ್ನ ಒಂದು ಉದ್ಯೋಗಡು, ಆ ಉದ್ಯೋಗಡು ಪೋತನಗ ಆರ್ನ ಮನಸ್ಸು ಎಂಜಿನ ಎನ್ನ ಉದ್ಯೋಗಟು ಒಂಜಿ ಒಂಜಿ ಅಂಶ ಒಂಜಿ ಅರ ಇರುವತ್ತ ಒಂಜಿ ನೂದೇಟು ಒಂಜಿ 20% 10% ಸಮಾಜ ಕೊರ್ಕ ಪನ್ಪುನ ಒಂಜಿ ಚಿಂತನೆ. ಅವು ಏತ್ ಚಿಂತನೆ ತುಲೆ ಆರ್ನ ಆರ್ ಬಡವರ ಬಗ್ಗೆ, ಜೋಕ್ಲಿನ ಬಗ್ಗೆ ಒಂಜಿ ಬಾರಿ ಕಾಳಜಿ. ಐಟ್ ಒಂಜಿ ಸುರು ಮಲ್ದನಗ ಆರ್ ಮಲ್ಲೆ ದಯಮಾನಿ ಪೆರಲ್ಲಿ ದಾಂಡೆ ಐಟ್ ಪುದರ್ಲ ಇಪ್ಪು, ಪುದರ್ಲಾರೆ ಬರೋಡು ಇಪ್ಪು. ಆ ರೀತಿ ಪಂಡ ಆ ರೀತಿ ಸ್ಟಾರ್ಟ್ ಮಲ್ತು ಮಲ್ತದ ಆರ್ ಮಲ್ತದ ಇಡೀ 1 ಲಕ್ಷ ಜನಕ್ಕುಲೆ ಕೊರ್ಪುನ ಡೋಟೆ ಬತ್ತೀರಿ. ಟೀಕೆ ಟಿಪ್ಪಣಿ ಮನ್ಪುಡೆ ಆಯ್ 10 ರೂಪಾಯಿಲ ಕೊರ್ನ ಆಯ್ತೈ. ಅವು ಏಪಲ್ ಉಂಟು. ಟೀಕೆ ಟಿಪ್ಪಣಿ ಎಂಕ್ಲ ಬರ್ಪುಡು, ಎರೆಗ್ಲ ಬರ್ಪುಡು, ಆ ಲೋಕಗೆ ಬರ್ಪುಡು. ಅಣ್ಣ ಎನಿ ಟೀಕೆ ಟಿಪ್ಪಣಿ ಆಯ್ತು ಇಂದೊಂಜಿ ಈತ ಜನಕ್ಕೊಂಜಿ ಸಂಭ್ರಮ ಮಲ್ಪಿರತ ಐನು ನಮ್ಮ ಖುಷಿ ಪಡೆಯೋಡು. ಟೀಕೆ ಟಿಪ್ಪಣಿ ಮಂತ್ರ ಅವದಂಡ ಒಂಜಿ ಕಾರ್ಯಕ್ರಮ ಮನಪುನಾಗ ಅವು ಪುತ್ತೂರು ಟಾವಡು ಇಡೀ ರಾಜ್ಯದ ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿಗೆ ಟೀಕೆ ಟಿಪ್ಪಣಿ ಇಪ್ಪುಡು, ಅವು ಬೇತೆ ಪ್ರಶ್ನೆ. ಅಂತೂ ಅಶೋಕರ್ನ ಕಾರ್ಯಕ್ರಮ ಒವ್ವೇ ರೀತಿ ಎಡ್ಡೆ ರೀತಿ ರಾಪುನೇನು ಜನಕ್ಕಲು ಮೆಚ್ಚಿ ಮೆಚ್ಚೊಂದುಲ್ಲೇರು. ಕೆಲವು ತಗ್ಲು ಮಾತ್ರ ಟೀಕೆ ಟಿಪ್ಪಣಿ ಇಪ್ಪು. ಐಟ್ ನಮ್ಮ ಆ ಪಾತ್ರಕ್ಕೆ ಆರ್ ಲೈನ್ದೆಲ್ಲ ಕ್ಯಾರ ಪೂಜಾರಿ ಟೀಕೆ ಟಿಪ್ಪಣಿ ಇತ್ತಲ್ಲ. ಅಗ್ಲಡೆ ಒಂಜಿ ಒಂಜಿ ಕೈ ಮುಗುದೆಂಡ ಪ್ರಾರ್ಥನೆ, ಎಡ್ಡೆ ಬೇಲೆ ಮಲ್ತದ ಐನ ದಯ ಮಲ್ತದ ಐನ ಒಂಜಿ ಖುಷಿ ಪಡಲೆ, ಜನಕ್ಕಲೇ ಪತ್ತು ಜನಕ್ಕೆ ಪಲ್ಲೆ. ಆ ರೀತಿ ಎಡ್ಡೆ ಬೇಲೆ ಅಂದ್ ಪಂಡದು ನಿಗ್ಲ ಐನ ಸ್ವೀಕಾರ ಮನ್ಪುಲೆ ಆ ಟೀಕೆ ಟಿಪ್ಪಣಿ ಮನ್ಪುನ ಕೈ ಮುಗಿದ ವಿನಂತಿ ಮನ್ಪೆ.
ಕರಿನ ವರ್ಷ 85,000 ಜನಕ್ಕೆ ಈ ಒಂದು ವಸ್ತ್ರ ವಿತರಣೆ ನಡತುಂಡು. ಈ ವರ್ಷ 1 ಲಕ್ಷ ಜನಕ್ಕೆ ವಸ್ತ್ರ ವಿತರಣೆ ನಡತುಂಡು. ಈ ಹಿನ್ನೆಲೆ ಅದು ಜನ ಎಂಚ ಇಪ್ಪೆರು ಪಂಡ ಎಂಚ ರೆಸ್ಪಾನ್ಸ್ ಇಪ್ಪೊಂದು ಇರ್ನ ಒಂಜಿ
ವಸ್ತ್ರ ವಿತರಣೆ 1 ಲಕ್ಷ ಜನ ಏಳು ಬರ್ಪುಂಡ ಅವು ಒರವಣೆ ಬರ್ಪುಜೆರ್. ಒಂಜಿ 25,000 ಜನಡ್ದು ರನ್ನಿಂಗ್ ಡಿಪೇರು. ಬೊಲ್ಪುಡ್ತದ 11 ಗಂಟೆಗೆ ವಸ್ತ್ರ ವಿತರಣೆ ಎಲ್ಲ ಇರ್ಬೇಕು. ಮನಸ್ಸೆಲ್ಲ ಸ್ಟಾರ್ಟ್ ಆಂಡ ಅವು ರನ್ನಿಂಗ್ ಪೋಂದು ಬರಂದು ಪೋಂದು ಬರಂದು ಇಪ್ಪರು. ಎಂಕ್ಲೆಗೆ ಟೋಟಲ್ ಕೌಂಟ್ ಆನಗ ನಾನು ಬಯ್ಯಾಗ ಏತ್ ಎಂಗ್ಲನ ಉಡುಗೊರೆ ಪೋತುನ್ನದ ಇಟ್ಟು ಕೌಂಟ್ ದಿಕ್ಕೊಡೆ. ಆ ರೀತಿ ಒಂಜಿ ಅಣ್ಣ ಎಂಕ್ಲನ ಒಂಜಿ ನಿರೀಕ್ಷೆ ಉಂಡು. ಈ ಸರ್ತಿ ಅಶೋಕ್ ಬೇರೆ ಅಶೋಕನ ನಿರೀಕ್ಷಣೆ ಜನ ಸಿದ್ದರಾಮಯ್ಯರ ಬರ್ಪಣೆ ಅವೇ ರೀತಿ ಇರ್ಬೇಕು. ಅಶೋಕನ ಒಂಜಿ ಪುತ್ತೂರದ ಅಭಿವೃದ್ಧಿದ ಅಶೋಕನ ಒಂಜಿ ಆತ್ಮೀಯತೆ ಅಲ್ಲ ಜನ ಹೆಚ್ಚಾತ ಜನ ಜಾಸ್ತಿ ಬರ್ಪುನ ನಿರೀಕ್ಷೆ ಎಂಕ್ಲೆಗೆ ಉಂಡು. ಐಕ್ ಬಡಿತನ ಪೂರ ವ್ಯವಸ್ಥೆನ ಮನ್ತದ ಮನ್ತದ ಉಂಡು. ಅವು ದೈವರ ದಯವಿಟ್ಟು ಮಾಲಿಂಗೇಶ್ವರಟ್ಲ ಮುರಣಿ ಎಂಕ್ಲನ ಬ್ಲಾಕ್ದಲ್ಲಿ ಕೊಡು ಎಂಗ್ಲ ಪ್ರಾರ್ಥನೆ ಮಾಡ್ತದ. ಒವ್ವೇ ರೀತಿದ ಅಡೆ ತಡೆ ಬರೇರ ಬಲ್ಲಿ ಮನ ಒಂಜಿ ಮಾಲಿಂಗೇಶ್ವರ, ಆ ಮಾಲಿಂಗೇಶ್ವರ ಕಾಪು.
ಅಶೋಕ ಜನಮನ 2025 ಈ ಕಾರ್ಯಕ್ರಮದ ಬಗ್ಗೆ ಪುತ್ತೂರದ ಜನಕ್ಲೆ ಪರಡೋಣ ದಾದ ಪನ್ಪರ್?
ಈ ಸರ್ತಿ ಅಶೋಕ ಜನಮನ ಕಾರ್ಯಕ್ರಮ ನಮ್ಮ ದೀಪಾವಳಿ ಹಬ್ಬ ಆ ಪುತ್ತೂರು ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರದ ಒಂದು ಮುಖ್ಯಮಂತ್ರಿ ಬತ್ತದ ನಂಗೆ ದೀಪಾವಳಿ ಹಬ್ಬನ ಮನ್ಪೇರು. ಎಟ್ಟು 1 ಲಕ್ಷ ಜನತ ಎಸ್ಟಿಮೇಟ್ ಎಂಕ್ಲ ಅಶೋಕನ ನೇತೃತ್ವದ ರೈ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರವಾದ ಮಲ್ತನೆ. ಪ್ರತಿ ಇಲ್ಲಡೆ ಇಲ್ಲಡೆಗೆ ಪೋತು ಆಮಂತ್ರಣ ಕೊರ್ತ ಪ್ರೀತಿ ಬತ್ತನಗಲೆ ಮಾಂತರ ನಗುಮಕೊಡು ಎಂಕ್ಲ ಸ್ವೀಕಾರ ಮನ್ಪು ದಯಮಲ್ತದೆ. ಪಕ್ಷಾತೀತವತ್ ಈ ಕಾರ್ಯಕ್ರಮ ಅಶೋಕ ಜನಮನ ಕಾರ್ಯಕ್ರಮ ಬತ್ತದ ಯಶಸ್ವಿ ಮಲ್ತ ಕೊರೋದು ಯಾನೊಂಜಿ ಸ್ವಾಗತ ಸಮಿತಿಯ ಅಧ್ಯಕ್ಷ ನೆಲೆಟ್ ವಿನಂತಿ ಮಾಡ್ತದೆ.
Thank you sir, thank you. ಇರ್ನ ಸಮಯನ ಐನತ್ ಕೊರ್ನಿಕ್ ಮಸ್ತ್ thanks.
Thank you, thank you.
Thank you.